ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕಲತ್ರಂ ಕಮಲಾಯಸ್ಯ ಪುತ್ರಃ ಕಮಲಸಂಭವಃ ಶಿವಾದ್ಯಾ ಸೇವಕಾಸ್ತಸ್ಮೈ ನಮೋ ವಿಶ್ವಕುಟುಂಬಿನೆ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲಶಕ್ತಿಧರಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾತ್ ಅಸ್ಮದಿಷ್ಟಾರ್ಥಸಿದ್ಧಯೇ. ಯಹಿರಹಂ ಶುಕವತ್ ಸಮ್ಯಕ್ ಶಿಕ್ಷಿತೋಸ್ಮಿ ಕೃಪಾಲುಭಿಃ ಶ್ರೀಮತ್ಸತ್ಯಾತ್ಮತೀರ್ಥಾರ್ಯಾನ್ ವಂದೇ ವಿದ್ಯಾಗುರೂನ್ ಮಮ. ಆಪಾದಮೌಲಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತೆ ಸಿದ್ಧ್ಯಂತಿ ಚ ಮನೋರಥಾಃ. ಸ್ವಸ್ತ್ಯಸ್ತು ಸತಾಮಖಿಲ ಸನ್ಮಂಗಲಾನಿ ಭವಂತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹರಿವಾಯು ಗುರುಗಳ ದಿವ್ಯ ಪಾದಾರವಿಂದದಲ್ಲಿ ಅನಂತ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಣೆ ಮಾಡ್ತಾ, ವೇದಾಂತ ಪ್ರಪಂಚದ ಅದ್ಭುತ ಚಕ್ರವರ್ತಿಗಳು, ವಿಜಯನಗರದ ರಾಜರಿಗೆ ರಾಜಗುರುಗಳಾದ ಮಹನೀಯರು, ಅದು ವ್ಯಾಸರಾಜ ಗುರು ಸಾರ್ವಭೌಮರು. ಈ ವ್ಯಾಸರಾಜ ಗುರು ಸಾರ್ವಭೌಮರ ಆರಾಧನೆ ಈ ಒಂದು ಪರ್ವಕಾಲದಲ್ಲಿ ವ್ಯಾಸರಾಜರ ಅತ್ಯದ್ಭುತವಾದ ದಿವ್ಯವಾದ ಮಹಿಮೆಯನ್ನು ನಾವು ಭಕ್ತರು ತಿಳಿದಿದ್ದೇವೆ, ಚಿಂತನೆ ಮಾಡ್ತೇವೆ, ಸ್ಮರಣೆ ಮಾಡ್ತೇವೆ. ಪ್ರತಿ ವರ್ಷ ಆರಾಧನೆಯ ಸಂದರ್ಭದಲ್ಲಿ ವಿದ್ವಾಂಸರ ಮುಖಾಂತರ, ಜ್ಞಾನಿಗಳ ಮುಖಾಂತರ ವ್ಯಾಸರಾಜರ ಚರಿತ್ರೆಯನ್ನು ಮೆಲುಕು ಹಾಕ್ತೇವೆ.
ಇವತ್ತಿನ ದಿನ ಕೆಲವು ನಿಮಿಷಗಳಲ್ಲಿ ಆ ವ್ಯಾಸರಾಜರ ಪ್ರೀತಿಗಾಗಿ, ಅವರ ಆರಾಧನೆಯ ಸಂದರ್ಭದಲ್ಲಿ ವ್ಯಾಸರಾಜರಿಗೆ ನಿಜವಾಗಲೂ ಸಂತೋಷವಾಗಬೇಕಾದರೆ ವ್ಯಾಸರಾಜರು ಯಾವ ರೀತಿ ತಮ್ಮ ದೊಡ್ಡವರನ್ನು, ತಮ್ಮ ಮೇಲಿನ ಮಹಾನುಭಾವರನ್ನು, ಟೀಕಾಕೃತ್ಪಾದರನ್ನು, ಶ್ರೀಪಾದರಾಜರನ್ನು, ಬ್ರಹ್ಮಣ್ಯ ತೀರ್ಥರನ್ನು ಹೇಗೆ ಕಂಡಿದ್ದಾರೆ, ವ್ಯಾಸರಾಜರು ತಿಳಿಸಿಕೊಟ್ಟ ಮಾರ್ಗದರ್ಶನದಲ್ಲಿ, ವ್ಯಾಸರಾಜರು ಹೇಳಿದ ಮಾತುಗಳಲ್ಲಿ ಜ್ಞಾನಿಗಳ, ಆ ಮಹನೀಯರ ಅದ್ಭುತವಾದ ವ್ಯಕ್ತಿತ್ವವನ್ನು ಚಿಂತನೆ ಮಾಡುವ ಒಂದು ಪುಟ್ಟ ಪ್ರಯತ್ನವನ್ನು ಮಾಡೋಣ. ವ್ಯಾಸರಾಜರ ದೃಷ್ಟಿಯಲ್ಲಿ ಜ್ಞಾನಿಗಳು ಹತ್ತಾರು ಜನ ಮಹನೀಯರನ್ನು ವ್ಯಾಸರಾಜರು ಕೊಂಡಾಡಿದ್ದಾರೆ. ಅಂದರೆ ಮುಖ್ಯವಾಗಿ ಭಗವಂತನನ್ನು ಅತ್ಯದ್ಭುತವಾದ ಅನೇಕ ಸ್ತೋತ್ರಗಳಿಂದ ವ್ಯಾಸರಾಯರು ಕೊಂಡಾಡಿದ್ದಾರೆ. ಕೃಷ್ಣ ಪರಮಾತ್ಮನನ್ನು, ರಾಮನನ್ನು, ಯಂತ್ರೋದ್ಧಾರಕ ಪ್ರಾಣದೇವರನ್ನು, ಬೇರೆ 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 ದೇವತೆಗಳ ಸ್ತೋತ್ರಗಳಿರಬಹುದು. ಆಚಾರ್ಯರನ್ನು, ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರನ್ನು, ಅನಂತರ ಟೀಕಾಕೃತ್ಪಾದರನ್ನು, ಶ್ರೀಪಾದರಾಜರು, ಆಶ್ರಮ ಗುರುಗಳು, ಬ್ರಹ್ಮಣ್ಯ ತೀರ್ಥರು, ಅನೇಕ ಜನ ಮಹನೀಯರನ್ನು ತಮ್ಮ ಮಾತುಗಳಲ್ಲಿ ಅತ್ಯದ್ಭುತವಾಗಿ ವರ್ಣನೆ ಮಾಡಿ ವ್ಯಾಸರಾಜರು ಆ ದೊಡ್ಡವರ ಮಹತ್ವವನ್ನು ತಿಳಿದಿದ್ದಾರೆ. ವ್ಯಾಸರಾಜರು ಹೇಳುವ ಮಾತುಗಳಲ್ಲಿ ನಾವು ಆ ಜ್ಞಾನಿಗಳ ಮಹಿಮೆಯನ್ನು ತಿಳಿದಾಗ ನಿಜವಾಗಲೂ ವ್ಯಾಸರಾಜರಿಗೆ ಪರಮಾನಂದವಾಗುತ್ತದೆ. ವಿಶೇಷವಾಗಿ ಭಕ್ತರಿಗೆ ವ್ಯಾಸರಾಜರು ಅನುಗ್ರಹ ಮಾಡುತ್ತಾರೆ. ಆ ದೃಷ್ಟಿನಲ್ಲಿ, ಆ ಒಂದು ವಿಶೇಷವಾದ ದೃಷ್ಟಿಯಲ್ಲಿ ಇವತ್ತು ವ್ಯಾಸರಾಜರು ಕೊಂಡಾಡಿದ ಮಹನೀಯರ ಚರಿತ್ರೆಯನ್ನು ಚಿಂತನೆ ಮಾಡುವ ಪ್ರಯತ್ನವನ್ನು ಮಾಡೋಣ. ಮೊದಲು ಶ್ರೀಮದ್ ಟೀಕಾಕೃತ್ಪಾದರು ಅಂತ ಪ್ರಸಿದ್ಧರಾದ ಶ್ರೀಮದ್ ಜಯತೀರ್ಥರ ಬಗ್ಗೆ ವ್ಯಾಸರಾಯರು ತಮ್ಮ ವ್ಯಾಸತ್ರಯಗಳಲ್ಲಿ ವಿಶೇಷವಾಗಿ ಕೊಂಡಾಡಿದ್ದಾರೆ. ಚಿತ್ರೈಃ ಪದೈಶ್ಚ ಗಂಭೀರೈಃ ಎಂಬ ಶ್ಲೋಕದಿಂದ ಇರಬಹುದು, ಮಿಥ್ಯಾ ಸಿದ್ಧಾಂತ ದುರ್ಧ್ವಾಂತ ವಿಧ್ವಂಸನ ವಿಚಕ್ಷಣ ಜಯತೀರ್ಥಾಖ್ಯ ತರಣಿ ಭಾಸತಾಂ ನೋರುದಂಬರೆ, ನ್ಯಾಯಾಮೃತ, ಚಂದ್ರಿಕಾ, ತರ್ಕತಾಂಡವ ಎಲ್ಲ ಕಡೆಗೂ ಸಂಸ್ಕೃತದ ಶ್ಲೋಕಗಳಿಂದ ಟೀಕಾಕೃತ್ಪಾದರನ್ನು ಅತ್ಯದ್ಭುತವಾಗಿ ಕೊಂಡಾಡಿದ್ದಾರೆ, ಸ್ತೋತ್ರ ಮಾಡಿದ್ದಾರೆ, ಹಾಡಿ ಹೊಗಳಿದ್ದಾರೆ. ಕನ್ನಡದ ಕೃತಿಯಲ್ಲಿಯೂ ಕೂಡ ವ್ಯಾಸರಾಜರು ಒಂದು ಪ್ರಸಿದ್ಧವಾದ ಅದ್ಭುತವಾದ ಒಂದು ಕೃತಿ ಶ್ರೀಮದ್ ಜಯತೀರ್ಥರ ಬಗ್ಗೆ ವ್ಯಾಸರಾಯರು ಮಾಡಿದ ಒಂದು ಮೈರೋಮಾಂಚನಗೊಳಿಸ್ತಕ್ಕಂತಹ ದಿವ್ಯವಾದ ಒಂದು ಕೃತಿ ಅದು ಎದುರಾರೈ ಗುರುವೇ ನಿಮಗೆ ಸಮನಾರೈ. ಬಹಳ ಸುಂದರವಾದ ಒಂದು ಕೃತಿ. ನೀವೆಲ್ಲ ಭಕ್ತರು ಅನೇಕ ಬಾರಿ ಒಳ್ಳೆ ಸಂಗೀತ ಹಾಡುಗಾರರಿಂದ ನೀವು ಕೇಳಿರ್ತೀರಿ ಹಾಡನ್ನು. ಸಂಗೀತಕ್ಕೆ ಮುಖ್ಯ ಅಲ್ಲ, ವ್ಯಾಸರಾಜರು ಯಾವ ರೀತಿ ಸ್ತೋತ್ರ ಮಾಡಿದ್ದಾರೆ, ವ್ಯಾಸರಾಜರ ಆ ಜಯತೀರ್ಥರ ಮಹಿಮೆಯನ್ನು ಹೇಳುವ ಶಬ್ದಗಳ ಜೋಡಣೆ ಹೇಗಿದೆ. ಎದುರಾರೈ ಗುರುವೇ ಸಮನಾರೈ ಮದನ ಗೋಪಾಲನ ಪ್ರಿಯ ಜಯರಾಯ ಎದುರಾರೈ ಗುರುವೇ ಸಮನಾರೈ. ನೋಡಿ, ಮದನ ಗೋಪಾಲನ ಪ್ರಿಯ ಜಯರಾಯ, ಮದನ ಗೋಪಾಲ, ಕೃಷ್ಣ ಪರಮಾತ್ಮನಿಗೆ ಮದನ ಗೋಪಾಲ ಅಂತ ಟೀಕಾಕೃತ್ಪಾದರಂತಾರೆ. ಏನು ಗೊತ್ತಾ ಮದನ ಗೋಪಾಲ ಅಂದರೆ? ಗೋಪಿಗೀತೆಯಲ್ಲಿ ಗೋಪಿಗೆ ಸ್ತ್ರೀಯರೆಲ್ಲ ಅಂತಾರೆ ಕೊನೆಗೆ, ಸಾಕ್ಷಾನ್ ಮನ್ಮಥ ಮನ್ಮಥಃ. ಆ ಮಾತಿನ ಕನ್ನಡೀಕರಣ ಮದನ ಗೋಪಾಲ, ಮನ್ಮಥನಿಗಿಂತಲೂ ಮಿಗಿಲಾಗಿರತಕ್ಕಂಥ ಅತ್ಯದ್ಭುತವಾದ ಅನಂತವಾದ ಸೌಂದರ್ಯ ಮೂರ್ತಿ ಸ್ವಾಮಿ ಮನ್ಮಥ ಮನ್ಮಥಃ. ದೇವರಿಗೆ ಕರೆದಿದ್ದಾರೆ ಭಾಗವತದಲ್ಲಿ ಗೋಪಿಕೆಯರೆಲ್ಲರೂ ಕೂಡ. ಮನ್ಮಥ ಅಂದ್ರೆ ಅರ್ಥ ಏನು? ನಮ್ಮ ಮನಸ್ಸನ್ನು ವಿಕಾರಗೊಳಿಸ್ತಕ್ಕಂಥ, ನಮ್ಮ ಮನಸ್ಸನ್ನು ಮಥನ ಮಾಡುವ ಕಾಮನಿಗೆ ಮನ್ಮಥ ಅಂತ ಕರೀತಾರೆ. ಮನ್ಮಥ ಮಥ, ಕಾಮನನ್ನು ತನ್ನ ಮೂರನೇ ಕಣ್ಣಿನಿಂದ ಸುಟ್ಟವರು ಮಹಾರುದ್ರದೇವರು, ಶಿವದೇವರು. ಮನ್ಮಥ ಮಥ, ಮನ್ಮಥ ಮನ್ಮಥ. ಆ ರುದ್ರದೇವರನ್ನೂ ಕೂಡ ತಮ್ಮ ಮೋಹಿನಿ ರೂಪದಿಂದ ಮೋಹನ ಮಾಡಿರ್ತಕ್ಕಂಥ ಮಹಾನುಭಾವನೆ ಸರ್ವೋತ್ತಮನಾದ ಭಗವಂತ ದಿವ್ಯ ಸೌಂದರ್ಯ ಮೂರ್ತಿ ಸಾಕ್ಷಾನ್ ಮನ್ಮಥ ಮನ್ಮಥ ಎಂಬ ಶಬ್ದಕ್ಕೆ ಅರ್ಥ ಹೇಳಿದ್ದಾರಲ್ಲಿ. ಹಾಗೆ ಇಲ್ಲಿ ನೋಡಿ, ಮದನ ಗೋಪಾಲ ಮನ್ಮಥನಿಗಿಂತಲೂ ಕೂಡ ಅತ್ಯದ್ಭುತವಾದ ದಿವ್ಯವಾದ ಸೌಂದರ್ಯ ಇರತಕ್ಕಂತಹ ಗೋಪಾಲಕೃಷ್ಣ. ಆ ಗೋಪಾಲಕೃಷ್ಣನಿಗೆ ಅತ್ಯಂತ ಪ್ರಿಯರಾದ ಜಯರಾಯರು, ಗೋಪಾಲಕೃಷ್ಣನಿಗೆ ಪ್ರಿಯರಾದ ಜಯರಾಯರು. ಗೋಪಾಲ ಕೃಷ್ಣ ಪರಮಾತ್ಮ ದನಕರುಗಳನ್ನು ಹಸುಗಳನ್ನೆಲ್ಲ ಕಾಯ್ದಿದ್ದಾನೆ. ಹಾಗೆ ಆ ಗೋಪಾಲಕೃಷ್ಣನಿಗೆ ಪ್ರಿಯರಾದವರು ನಮ್ಮ ಜಯತೀರ್ಥರು. ಯಾಕೆ ಗೋಪಾಲ? ಗೋ ಅಂದರೆ ಸಂಸ್ಕೃತದಲ್ಲಿ ಮಾತುಗಳು, ವೇದಗಳು, ಶಬ್ದರಾಶಿ, ಅನೇಕ ಅರ್ಥಗಳಿದೆ. ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರ ಸರ್ವಮೂಲ ಗ್ರಂಥಗಳೆಂಬ ಗೋ, ಆಚಾರ್ಯರ ಮಾತುಗಳಿಗೆ ದಿವ್ಯವಾದ ತಮ್ಮ ಟೀಕೆ ವ್ಯಾಖ್ಯಾನಗಳ ಮೂಲಕ ಮಧ್ವ ಸಿದ್ಧಾಂತವನ್ನು ಸಮರ್ಥನೆ ಮಾಡಿದ ಮಹನೀಯರು ಶ್ರೀಮದ್ ಟೀಕಾಕೃತ್ಪಾದರು. ಆದ್ದರಿಂದ ನಿಜವಾಗಲೂ ಆ ಮದನ ಗೋಪಾಲನಿಗೆ, ಕೃಷ್ಣ ಪರಮಾತ್ಮನಿಗೆ ಈ ಗೋಪಾಲಕರು ಶ್ರೀಮದ್ ಟೀಕಾಕೃತ್ಪಾದರು ಗೋ ಮಾತುಗಳು, ತಮ್ಮ ಮಾತುಗಳ ಮೂಲಕ ಆಚಾರ್ಯರ ಮಾತಿನ ಅರ್ಥವನ್ನ, ಆಚಾರ್ಯರ ಮಾತಿನ ಮರ್ಮವನ್ನು ತಿಳಿಸಿದ ಮಹಾನುಭಾವರೇ ಅದು ಶ್ರೀಮದ್ ಟೀಕಾಕೃತ್ಪಾದರು. ಯೋಗ್ಯವಾಗಿರತಕ್ಕಂಥ ಶಬ್ದ ಜೋಡಣೆ. ಮದನ ಗೋಪಾಲನ ಪ್ರಿಯ ಜಯರಾಯ ಯದುರಾರೈ ಗುರುವೇ ನಿಮಗೆ ಸಮನಾರೈ. ಒಂದೊಂದು ಶಬ್ದಗಳ ಮೇಲೆ ನಾವು ಚಿಂತನೆ ಮಾಡ್ತಾ ಹೋದರೆ ಎಷ್ಟೋ ವಿವರಣೆಯನ್ನು ನಾವು ತಿಳಿಯಬಹುದು. ಮೊದಲನೇ ನುಡಿಯಲ್ಲಂತಾರೆ, ಕಡುಗರ್ಜಿಸುವ ಕೆಸರಿಯಂತೆ ನಿಮ್ಮವಾದ, ಗಡಗಡ ನಡುಗುತ ಮಾಯಿಗೋ ಮಾಯಿಗಳು ಅಡವಿಯಲಡಗುವರು ನಿಮ್ಮ ಭೀತಿಯಲಿ ಎದುರಾರೈ ಗುರುವೇ ಸಮನಾರೈ ಅಂತಾರೆ. ಕಡುಗರ್ಜಿಸುವ ಕೆಸರಿಯಂತೆ ನಿಮ್ಮವಾದ, ಒಡನೆಯ ಕೇಳುತ್ತ ನುಡಿ ಮುಂದೋಡದೆ ಗಡಗಡ ನಡುಗುತ್ತ ಮಾಯಿಗೋ ಮಾಯಿಗಳು ಅಡವಿಯಲಡಗುವರು ನಿಮ್ಮ ಭೀತಿಯಲಿ. ಬಹಳ ಅದ್ಭುತವಾದ ಮಾತು. ಕಡುಗರ್ಜಿಸುವ ಕೇಸರಿಯಂತೆ ನಿಮ್ಮವಾದ. ಟೀಕಾಕೃತ್ಪಾದರ ಮಾತುಗಳನ್ನು, ಅವರ ಮಾತುಗಳಿಗೆ ವ್ಯಾಖ್ಯಾನ ಮಾಡಿದ ಮಹಾನುಭಾವರು, ಟೀಕಾಕೃತ್ಪಾದರ ವಾಕ್ಯಗಳ ಮಾರ್ಗದರ್ಶನದಲ್ಲಿ ತಮ್ಮ ವ್ಯಾಸತ್ರಯಗಳನ್ನು ರಚನೆ ಮಾಡಿದ ಮಹಾನುಭಾವರು ಶ್ರೀಮದ್ ವ್ಯಾಸರಾಜ ಗುರು ಸಾರ್ವಭೌಮರು. ಅವರಂತಾರೆ ಟೀಕಾಕೃತ್ಪಾದರ ವಾದ ಸರಣಿಯನ್ನ ಕಡುಗರ್ಜಿಸುವ ಸಿಂಹದ ನಾದದಂತೆ ನಿಮ್ಮ ವಾದ. ಕಡುಗರ್ಜಿಸುವಕ್ಕೆ ಅಂದರೆ ಕಡುಗರ್ಜಿಸುವ ಕೇಸರಿಯಂತೆ ನಿಮ್ಮ ವಾದ ಎಂಬ ಮಾತನ್ನು ನಾವು ಚಿಂತನೆ ಮಾಡಬೇಕು. ಗಡನೆಯ ಕೇಳುತ್ತ ನುಡಿ ಮುಂದೋಡದೆ. ಎಷ್ಟು ಚೆನ್ನಾಗಿ ಆ ಸಿಂಹದ ಧ್ವನಿಯನ್ನು ಕೇಳಿದಾಗ ಕಾಡಿನಲ್ಲಿರತಕ್ಕಂತಹ ಬೇರೆ ಎಲ್ಲ ಪ್ರಾಣಿಗಳು ಸಿಂಹದ ಗರ್ಜನೆ ಕೇಳಿದಾಗ ಮಾತಾಡದೆ ಓಡಲಿಕ್ಕೆ ಆರಂಭ ಮಾಡ್ತವೆ. ಟೀಕಾಕೃತ್ಪಾದರ ಮಾತಿನ ಪ್ರವಾಹದ ಮುಂದೆ ಬೇರೆ ಯಾರ ನುಡಿಗಳು ಮುಂದೋಡಲಿಲ್ಲ ಎಂಬ ಅಭಿಪ್ರಾಯದಲ್ಲಿ ಗಡನೆಯ ಕೇಳುತ್ತ ನುಡಿ ಮುಂದೋಡದೆ, ಯಾರ ಮಾತುಗಳ ಒಂದು ಝರಿ ಹರಿಯಲಿಲ್ಲ, ಯಾರ ಮಾತುಗಳೂ ಕೂಡ ನಡೆಯೋದಿಲ್ಲ. ಕನ್ನಡದಲ್ಲಿ ನಾವು ಅಂತಿರ್ತೇವೆ ಈಗಿನ ಭಾಷೆಯಲ್ಲಿ ಹೇಳುವಾಗ, ನಾವು ಬರೋ ತನಕ ಬೇರೆಯವರ ಹವಾ, ನಾವು ಬಂದ ಮೇಲೆ ನಮ್ಮದೇ ಹವಾ ಅಂತ. ಹಾಗೆ ಟೀಕಾಕೃತ್ಪಾದರು ಬಂದ ಮೇಲೆ ಇನ್ಯಾರ ಹವಾ ನಡೆಯುತ್ತದರಿ? ಸಾಧ್ಯವೇ ಇಲ್ಲ ಅಲ್ಲ. ಆ ಮಾತನ್ನ ವ್ಯಾಸರಾಜರು ಹೇಳ್ತಾ ಇದ್ದಾರೆ ಟೀಕಾಕೃತ್ಪಾದರ ಬಗ್ಗೆ. ಯಾವಾಗ ಟೀಕಾಕೃತ್ಪಾದರ ಅವತಾರ ಮಾಡಿ ಆಚಾರ್ಯರ ಮಾತುಗಳಿಗೆ ಅರ್ಥ ಹೇಳ್ತಾ ತಮ್ಮ ಟೀಕೆಯನ್ನು ರಚನೆ ಮಾಡಿದರೋ, ಗಡಗಡ ನಡುಗುತ ಮಾಯಿಗೋ ಮಾಯಿಗಳು ಗಡಗಡ ನಡಗುತ್ತಾ ಒದ್ದಾಡತಾ ಇನ್ನೇನು ಮಾಡ್ಲಿಕ್ಕೆ ಬರೋದಿಲ್ಲ ಇದು. ಅಂತೆ ಸಿದ್ಧಸ್ತು ಸಿದ್ಧಾಂತ ಮಧ್ವಸ್ಯಾಗಮ ಏವ ಹಿ. ಆಚಾರ್ಯರ ಸಿದ್ಧಾಂತ ಇದು ಅನುಭವ ಸಿದ್ಧಾಂತ, ಇದು ಭಕ್ತಿ ಸಿದ್ಧಾಂತ, ಇದು ಮನಮುಟ್ಟುವ ಸಿದ್ಧಾಂತ. ಅದನ್ನು ತಿಳಿಸಿಕೊಟ್ಟವರು ಟೀಕಾಕೃತ್ಪಾದರ ಮಾತಿನ ಮೂಲಕ ವ್ಯಾಸರಾಜ ಗುರು ಸಾರ್ವಭೌಮರು. ಟೀಕಾಕೃತ್ಪಾದರ ಮಾತಿನ ಆ ವಾಗ್ಝರಿಯನ್ನು ಕಂಡು ಮಾಯಿ ಗೋಮಾಯಿಗಳು ಅಂದರೆ ಮಾಯಾವಾದಿಗಳೆಂಬ ನರಿಗಳು, ಅನೇಕ ದುಷ್ಟವಾದಿಗಳು ಅಡವಿಯಲು ಅಡಗುವರೋ ನಿಮ್ಮ ಭೀತಿಯಲ್ಲಿ ಅಂತಾರೆ. ಸಿಂಹದ ಭಯದಿಂದ ಹೇಗೆ ಯಾವುದೋ ಅಡವಿಯ ಒಂದು ಗುಹೆಯನ್ನು ಸೇರಿಕೊಳ್ತವೋ ಎಲ್ಲ ನರಿ ಮುಂತಾದ ಪ್ರಾಣಿಗಳು ಹಾಗೆ ದುರ್ವಾದಿಗಳೆಂಬ ನರಿಗಳೆಲ್ಲ ಗಡಗಡ ನಡುಗುತ್ತಾ ಒದ್ದಾಡತಾ ಅಡವಿಯ ಪೊಟರೆಗಳನ್ನು ಸೇರಿಕೊಳ್ತಾ ಇವೆ ಎಂಬ ದಿವ್ಯವಾದ ವರ್ಣನೆಯನ್ನು ಟೀಕಾಕೃತ್ಪಾದರ ಮಾತುಗಳ ಬಗ್ಗೆ ವ್ಯಾಸರಾಜರು ಮಾಡ್ತಾ ಇದ್ದಾರೆ. ಎಷ್ಟು ಸುಂದರವಾಗಿ ಒಂದೆರಡು ನುಡಿಗಳನ್ನು ಮಾತ್ರ ತಿಳಿಯಬಹುದಷ್ಟೇ. ಹೇಗಿದೆ ಟೀಕಾಕೃತ್ಪಾದರ ವಾಕ್ಸರಣಿ, ಜಯತೀರ್ಥರ ಪರಮಾನುಗ್ರಹ ಭಕ್ತರ ಮೇಲೆ ಆ ದುರ್ವಾದಿಗಳ ನಿಗ್ರಹ ಹೇಗೆ ಮಾಡಿದ್ದಾರೆ ಟೀಕಾಕೃತ್ಪಾದರು, ವ್ಯಾಸರಾಜರ ಮಾತಲ್ಲಿ ಕೇಳೋಣ. ಅಮಿತ ದ್ವಿಜಾವಳಿ ಕುಮುದಗಳರಳಿಸಿ ವಿಮತರ ಮುಖ ಕಮಲಂಗಳ ಬಾಡಿಸಿ ಸೊಮತರ ರುತ್ಸಂತಾಪಗಳೋಡಿಸಿ ವಿಮಲ ಸುಕೀರ್ತಿಯ ಪಡೆದೆಯೋ ಚಂದ್ರ ಎದುರಾರೈ ಗುರುವೆ ಸಮನಾರೈ. ನೋಡಿ, ಅಮಿತ ದ್ವಿಜಾವಳಿ ಕುಮುದಗಳ ಅರಳಿಸಿ, ಎಷ್ಟು ಸುಂದರವಾದ ಶಬ್ದಗಳಿದೆ. ಅಮಿತ ದ್ವಿಜಾವಳಿ, ಅಪರಿಮಿತವಾಗಿರತಕ್ಕಂಥ ಅನೇಕ ಸದ್ಬ್ರಾಹ್ಮಣರೆಂಬ ಆ ಸಮೂಹಗಳನ್ನು, ಸದ್ಬ್ರಾಹ್ಮಣರ ಒಂದು ಆವಳಿ ಸಮೂಹಗಳ ಒಂದು ತಾವರೆ ಹೂವುಗಳನ್ನು ಅರಳಿಸ್ತಾ ಇದ್ದಾರೆ. ಚಂದ್ರೋದಯವಾದಾಗ ತಾವರೆ ಹೂವು ಕುಮುದ ಪುಷ್ಪ ಅರಳುತ್ತದೆ. ಹಾಗೆ ಜೈತೀರ್ಥರೆಂಬ ಚಂದ್ರೋದಯವಾದಾಗ ಅಮಿತವಾಗಿರತಕ್ಕಂಥ ಅಪರಿಮಿತವಾಗಿರತಕ್ಕಂಥ ಸದ್ಬ್ರಾಹ್ಮಣರ ಸಜ್ಜನರ ಸಮೂಹವೆಂಬ ಆ ಕುಮುದ ಪುಷ್ಪದ ಒಂದು ಸಮೂಹ ಅರಳುತ್ತಾ ಇದೆ. ಅಮಿತ ದ್ವಿಜಾವಳಿ ಕುಮುದಗಳರಳಿಸಿ ವಿಮತರ ಮುಖ ಕಮಲಂಗಳ ಬಾಡಿಸಿ. ವಿಮತರು, ದುರ್ವಾದಿಗಳು, ದೇವರಿಲ್ಲ, ಧರ್ಮ ಇಲ್ಲ, ಸ್ವರ್ಗ ಇಲ್ಲ, ನರಕ ಇಲ್ಲ, ಪುಣ್ಯ ಪಾಪಗಳಿಲ್ಲ, ಈ ರೀತಿ ಅನೇಕ ದುಷ್ಟವಾದಿಗಳ ಮುಖ ಕಮಲಗಳೆಲ್ಲ ಬಾಡಿ ಚಂದ್ರೋದಯವಾದಾಗ ಕಮಲಗಳು ಬಾಡ್ತವೆ. ಕಮಲಗಳು ಅರಳೋದು ಬೆಳಿಗ್ಗೆ ಸೂರ್ಯೋದಯವಾದಾಗ, ಚಂದ್ರೋದಯದಿಂದ ಕುಮುದ ಪುಷ್ಪಗಳು ಅರಳುತ್ತವೆ. ಹಾಗೆ ಸಜ್ಜನರ ಸಮೂಹ ಎಂಬ ಕುಮುದ ಪುಷ್ಪಗಳು ಅರಳಿ ದುರ್ವಾದಿಗಳೆಂಬ ಕಮಲಗಳು ಬಾಡ್ತಾ ಇದೆ. ಇನ್ನೇನು ನಮ್ಮದು ನಡೆಯೋದಿಲ್ಲ ಟೀಕಾಕೃತ್ಪಾದರ ಅವತಾರ ಆದ ಮೇಲೆ ಅಂತ ಚಿಂತನೆ ಮಾಡ್ತಾ ಇದ್ದು ವಿಮತರ ಕಮಲಗಳು, ವಿಮತರೆಂಬ ಆ ಮುಖ ಕಮಲಗಳು. ಈ ಜೈತೀರ್ಥರೆಂಬ ಚಂದ್ರೋದಯವಾದಾಗ ಸ್ವಮತರ ರುತ್ಸಂತಾಪಗಳೋಡಿಸಿ, ಚಂದ್ರೋದಯವಾದಾಗ ತಂಪಾಗಿರತಕ್ಕಂಥ ವಾತಾವರಣವಲ್ವ, ಒಳಗಿನ ಹೊರಗಿನ ಎಲ್ಲ ಸಂತಾಪ ಬಿಸಿ ತಾಪ ಪರಿಹಾರ ಆಗುತ್ತದೆ ಚಂದ್ರೋದಯವಾದಾಗ. ಟೀಕಾಕೃತ್ಪಾದರೆಂಬ ಚಂದ್ರೋದಯವಾದಾಗ ತಮ್ಮ ಮತೀಯ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರ ಅನುಯಾಯಿಗಳು ಯಾರಿದ್ದಾರೆ ಅಂತಹ ಸ್ವಮತರ ಹೃದಯದ ಸಂತಾಪಗಳೆಲ್ಲ ದೂರ ಮಾಡ್ತಾ ಇದ್ದಾರೆ ಈ ಜೈತೀರ್ಥರೆಂಬ ಚಂದ್ರ. ಸ್ವಮತರ ರುತ್ಸಂತಾಪಗಳೋಡಿಸಿ, ಸ್ವಮತೀಯರ ಹೃದಯದ ಸಂತಾಪಗಳನ್ನು ಓಡಿಸಿ ವಿಮಲ ಸುಕೀರ್ತಿಯ ಪಡೆದೆಯೋ ಚಂದ್ರ ಯದುರಾರೈ ಗುರುವೇ ಸಮನಾರೈ. ಬಹಳ ಸುಂದರವಾಗಿ, ಸಮಯ ಇಲ್ಲ, ಇದ್ದ ಮಾತಲ್ಲಿ ವರ್ಣನೆ ಮಾಡಿ ಚಿಂತನೆ ಮಾಡ್ತಾ ಇದ್ದೇವೆ. ಬಹಳ ಸುಂದರವಾಗಿ ಹೇಳ್ತಾ ಇದ್ದಾರೆ. ಸಮುದ್ರ ಮಥನಕ್ಕೆ ಹೋಲಿಸಿ ಟೀಕಾಕೃತ್ಪಾದರ ನ್ಯಾಯಸುಧೆಯನ್ನು ವರ್ಣನೆ ಮಾಡ್ತಾರೆ ಒಂದು ಪದ್ಯದಲ್ಲಿ ಬಹಳ ಸುಂದರವಾಗಿ ವ್ಯಾಸರಾಜರು. ನ್ಯಾಯಸುಧಾ ಅಂದರೆ ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರ ಸಿದ್ಧಾಂತಕ್ಕೆ ಆಚಾರ್ಯರು ರಚನೆ ಮಾಡಿದ ಅನುವ್ಯಾಖ್ಯಾನಕ್ಕೆ ದಿವ್ಯವಾದ ಕೃತಿ, ಮೇರು ಕೃತಿ, ಅದು ನ್ಯಾಯಸುಧೆ. ಆಚಾರ್ಯರ ಸಿದ್ಧಾಂತದ ನ್ಯಾಯಗಳೆಂಬ ಅಮೃತದ ಪಾನ ಅದು. ಆ ನ್ಯಾಯಸುಧೆಯನ್ನ ಅಮೃತಕ್ಕೆ ಹೋಲಿಸಿ ವರ್ಣನೆ ಮಾಡ್ತಾರೆ. ಸಮುದ್ರ ಮಥನ ಕಾಲದ ಪರಿಸ್ಥಿತಿಯನ್ನು ಹೇಳಿ ವ್ಯಾಸರಾಜರಂತಾರೆ, ವ್ಯಾಸ ಸೂತ್ರಗಳೆಂಬ ಮಂದರವನು ವೇದರಾಶಿ ಎಂಬ ವಾರಾಶಿಯೊಳಿಟ್ಟು ಶ್ರೀ ಸರ್ವಜ್ಞರ ವಾಕ್ಯ ಪಾಶದಿ ಸುತ್ತಿ ಭಾಸುರ ನ್ಯಾಯ ಸುದೆ ಪಡೆದೆಯೋ ಚಂದ್ರ, ಭಾಸುರ ನ್ಯಾಯ ಸುದೆ ಪಡೆದೆಯೋ ಯತೀಂದ್ರ. ಹಾಗೆ ಹೇಳಬೇಕು, ಅನೇಕ ಮಾತುಗಳಿದೆ. ಭಾಸುರ ನ್ಯಾಯ ಸುದೆ ಪಡೆದೆ ಯತೀಂದ್ರ ಯದುರಾರೈ ಗುರುವೇ ಸಮನಾರೈ. ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರೆ.
ವೇದವ್ಯಾಸದೇವರ 564 ಬ್ರಹ್ಮಸೂತ್ರಗಳೆಂಬ ಮಂದರ ಪರ್ವತ ಸಮುದ್ರ ಮಥನ ಮಾಡಬೇಕಾದ್ರೆ ಮಂದರ ಪರ್ವತವೇ ಕಡಗೋಲು, ವಾಸುಕಿ ಸರ್ಪವೇ ಕಡಿಯುವ ಹಗ್ಗ. ದೇವದಾನವರು ಸಮುದ್ರ ಮಥನ ಮಾಡ್ತಾ ಇದ್ದಾರೆ, ಅಲ್ಲಿ ಉದ್ಭವಿಸಿದ್ದೇ ಅಮೃತ ಸಮುದ್ರ ಮಥನ ಮಾಡಿದಾಗ. ಹಾಗೆ ವೇದವ್ಯಾಸದೇವರ 564 ಬ್ರಹ್ಮಸೂತ್ರಗಳೆಂಬ ಮಂದರ ಪರ್ವತಕ್ಕೆ ವೇದ ರಾಶಿ ಎಂಬ ವಾರಾಶಿಯೊಳಿಟ್ಟು ವೇದಗಳೆಂಬ ಪಾಶಗಳಿಂದ ಆ ಒಂದು ವೇದ ಎಂಬ ಹಗ್ಗದಿಂದ, ವೇದರಾಶಿಗಳೆಂಬ ಹಗ್ಗದಿಂದ ವಿಶೇಷವಾಗಿ ಆ ವೇದರಾಶಿ ಎಂಬ ಸಮುದ್ರದಲ್ಲಿ ಇಟ್ಟು, ಎಷ್ಟು ಚೆನ್ನಾಗಿ ಹೇಳ್ತಾರೆ, ವೇದರಾಶಿ ಎಂಬುದೊಂದು ಸಮುದ್ರ, ವೇದವ್ಯಾಸರ ಬ್ರಹ್ಮಸೂತ್ರಗಳೇ ಮಂದರ ಪರ್ವತ, ವೇದವ್ಯಾಸರ ಬ್ರಹ್ಮಸೂತ್ರಗಳೆಂಬ ಮಂದರ ಪರ್ವತವನ್ನು ವೇದರಾಶಿ ಎಂಬ ವಾರಾಶಿ ಅಂದರೆ ಸಮುದ್ರದಲ್ಲಿ ಇಟ್ಟು, ವಾರಾಶಿ ಅಂದರೆ ನೀರಿನ ರಾಶಿ, ಸಮುದ್ರ ಅಂತ ಅರ್ಥ. ಆ ವೇದರಾಶಿ ಎಂಬ ವಿಶಿಷ್ಟವಾಗಿರತಕ್ಕಂತಹ ಸಮುದ್ರದಲ್ಲಿ ಶ್ರೀ ಸರ್ವಜ್ಞರ ವಾಕ್ಯ ಪಾಶದಿ ಸುತ್ತಿ ಶ್ರೀ ಆನಂದ ತೀರ್ಥ ಭಗವತ್ಪಾದಾಚಾರ್ಯರ ಮಾತುಗಳಿಂದ ಆ ಮಂದರ ಪರ್ವತವನ್ನು ಸುತ್ತಿ ಇಲ್ಲಿ ವಾದಿ ಪ್ರತಿವಾದಿಗಳು ಶಾಸ್ತ್ರ ಸಮುದ್ರದಲ್ಲಿ ಅಂದರೆ ಆ ವೇದ ಸಮುದ್ರದಲ್ಲಿ ಮಥನ ಮಾಡಿದಾಗ ಉದ್ಭವಿಸಿದ್ದೇ ಭಾಸುರ ನ್ಯಾಯಸುಧಾ ಪಡೆದೆ ಯತೀಂದ್ರ. ಅತ್ಯಂತ ಪ್ರಕಾಶಮಾನವಾದ ಶೋಭಾಯಮಾನವಾಗಿರತಕ್ಕಂಥ ನ್ಯಾಯಸುಧೆ ಎಂಬ ಚಂದ್ರನನ್ನು, ನ್ಯಾಯಸುಧೆ ಎಂಬ ಅಮೃತವನ್ನು ನೀವು ಪಡೆದಿದ್ದೀರಿ. ಟೀಕಾಕೃತ್ಪಾದರಿಗೆ ವ್ಯಾಸರಾಜರು ಹೇಳ್ತಾ ಇದ್ದಾರೆ, ಜಗತ್ತಿಗೆ ನ್ಯಾಯಸುಧೆಯನ್ನು ಕೊಟ್ಟಿದ್ದೀರಿ ಅಂತ. ಇನ್ನೊಂದು ನುಡಿ ಕೊನೆಯದಾಗಿ ಅಂತಾರೆ ಬಹಳ ಚೆನ್ನಾಗಿ. ಅರ್ಥಿ ಮಂದಾರ ವೇದಾರ್ಥ ವಿಚಾರ ಸಮರ್ಥ ಶ್ರೀಕೃಷ್ಣ ಪದಾಂಬುಜ ಭೃಂಗ ಪ್ರತ್ಯರ್ಥಿ ಮತ್ತೇಬ ಕಂಠೀರ ವಾಕ್ಷೋಭ್ಯ ತೀರ್ಥಕರ ಜಯ ತೀರ್ಥಯತೀಂದ್ರ ಯದುರಾರೈ ಗುರುವೇ ಸಮನಾರೈ. ಟೀಕಾಕೃತ್ಪಾದರೆ ನಿಮಗೆ ಯಾರು ಎದುರು, ನಿಮಗೆ ಯಾರು ಸಮ? ನಭೂತೋ ನ ಭವಿಷ್ಯತಿ. ಟೀಕಾಕೃತ್ಪಾದರ ಅವತಾರ ಆದ ಮೇಲೆ ಟೀಕಾಕೃತ್ಪಾದರ ವಿಚಾರವನ್ನು, ಅವರ ವಿಚಾರಧಾರೆಯನ್ನು, ಆಚಾರ್ಯರ ಸಿದ್ಧಾಂತವನ್ನು ಸಮರ್ಥನೆ ಮಾಡಿದ ಅವರ ರೀತಿಯನ್ನು ಯಾವ ವಾದಿಗಳೂ ಖಂಡಿಸಲಿಕ್ಕೆ ಸಾಧ್ಯವಿಲ್ಲ. ಎಷ್ಟು ಹೆಮ್ಮೆಯಿಂದ, ಅತ್ಯಂತ ಶ್ರದ್ಧಾ ಭಕ್ತಿ ಧೈರ್ಯದಿಂದ ವ್ಯಾಸರಾಜ ಗುರು ಸಾರ್ವಭೌಮರು ಟೀಕಾಕೃತ್ಪಾದರನ್ನು ಕೊಂಡಾಡ್ತಾರೆ ನೋಡಿ. ಶ್ರೀಮದ್ ಜಯತೀರ್ಥರೇ, ನಿಮಗೆ ಯಾರು ಎದುರು, ನಿಮಗೆ ಯಾರು ಸಮ? ಎಷ್ಟು ಹೆಮ್ಮೆಯಿಂದ ಹೇಳ್ತಾ ಇದ್ದಾರೆ.
ಗರ್ವಸೇ ಕಹೋ ಅಂತ ಹೇಳ್ತಾರಲ್ಲ, ಆ ರೀತಿ ಹಾಗೆ ಅತ್ಯಂತ ಗರ್ವದಿಂದ ಟೀಕಾಕೃತ್ಪಾದರು ಈ ದಿವ್ಯವಾದ ಆಚಾರ್ಯರ ಸಿದ್ಧಾಂತವನ್ನು ಸಮರ್ಥನೆ ಮಾಡಿದ ರೀತಿಯನ್ನು ಕೊಂಡಾಡ್ತಾ ಇದ್ದಾರೆ. ಟೀಕಾಕೃತ್ಪಾದರೆ ಸರ್ವಥಾ ನಿಮಗೆ ಸಮನಾದ ವ್ಯಕ್ತಿ ಇನ್ನೊಬ್ಬ ಇಲ್ಲ ಜಗತ್ತಿನಲ್ಲಿ. ಟೀಕಾರಾಯರು ಅಂದರೆ ಅದು ಜಯತೀರ್ಥರೇ, ಟೀಕಾಚಾರ್ಯರು ಅಂದರೆ ಶ್ರೀಮದ್ ಟೀಕಾಕೃತ್ಪಾದರೆ ಅದು ಜಯತೀರ್ಥರೇ ಎಂಬ ನಿಟ್ಟಿನಲ್ಲಿ ಹೇಳ್ತಾ ಇದ್ದಾರೆ. ಅರ್ಥಿ ಮಂದಾರ ವೇದಾರ್ಥ ವಿಚಾರ ಸಮರ್ಥ ಶ್ರೀಕೃಷ್ಣ ಪದಾಂಬುಜ ಭೃಂಗ ಎಂಬ ಮಾತನ್ನು ತಿಳಿಸಿಕೊಡ್ತಾ ಇದ್ದಾರೆ. ಅರ್ಥಿ ಮಂದಾರ, ಅರ್ಥಿಗಳಿಗೆ ಅಂದರೆ ಬೇಡಿ ಬಂದವರಿಗೆ ಮಂದಾರದಂತೆ ಇರತಕ್ಕಂತಹ ವೇದಾರ್ಥ ವಿಚಾರ ಸಮರ್ಥ, ಸಮಸ್ತ ವೇದಗಳ ಅರ್ಥವನ್ನು ವಿಚಾರ ಮಾಡೋದಕ್ಕೆ ಸಮರ್ಥರಾದ ಶ್ರೀಕೃಷ್ಣ ಪದಾಂಬುಜ ಭೃಂಗ, ಆ ಕೃಷ್ಣ ಪರಮಾತ್ಮನ ಪಾದಕಮಲಗಳೆಂಬ ಹೂಗಳಲ್ಲಿ ದುಂಬಿಯಂತೆ ಇರತಕ್ಕಂಥವರು, ಶ್ರೀಕೃಷ್ಣನ ಪಾದಕಮಲಗಳ ಭೃಂಗ ದುಂಬಿಯಂತೆ ಇರತಕ್ಕಂಥ ನೀವು ಹೇಗಿದ್ದೀರಿ? ಪ್ರತ್ಯರ್ಥಿ ಮತ್ತೇಬ ಕಂಠೀರ ವಕ್ಷೋಭ್ಯ ತೀರ್ಥ ಕರಜ, ಅಕ್ಷೋಭ್ಯ ತೀರ್ಥರ ಕರಕಮಲ ಸಂಜಾತರು ಹೇಳಬೇಕಾಗಿದೆ. ಅಕ್ಷೋಭ್ಯ ತೀರ್ಥರನ್ನು ಕೊಂಡಾಡ್ತಾರೆ ಮಧ್ಯದಲ್ಲಿ ವ್ಯಾಸರಾಜರು ಎಷ್ಟು ಅದ್ಭುತವಾಗಿ. ಪ್ರತ್ಯರ್ಥಿ ಪ್ರತಿವಾದಿಗಳೆಂಬ ಮತ್ತೇಭ ಉನ್ಮತ್ತವಾಗಿರತಕ್ಕಂಥ ಇಭ ಅಂದ್ರೆ ಆನೆ, ಪ್ರತ್ಯರ್ಥಿಗಳು ಪ್ರತಿವಾದಿಗಳೆಂಬ ಉನ್ಮತ್ತವಾದ ಆನೆಗಳಿಗೆ, ಆ ಆನೆಗಳ ಮತ್ತೇಭ ಆನೆಗಳ ಕಂಠೀರವ ಆನೆಗಳ ಕುಂಭಸ್ಥಳವನ್ನು ಭೇದನೆ ಮಾಡುವ ಸಿಂಹರಾಜ ಅಂದರೆ ಅದು ಮೃಗೇಂದ್ರ ಅಂದರೆ ಅಕ್ಷೋಭ್ಯ ತೀರ್ಥರು. ನ್ಯಾಯಸುಧೆಯ ಮಂಗಳಾಚರಣೆಯಲ್ಲಿ ಇದನ್ನು ಹೇಳ್ತಾರೆ ವಿಶೇಷವಾಗಿ. ಹೇಗಿದ್ದಾರೆ ಅಕ್ಷೋಭ್ಯ ತೀರ್ಥರು ಅಂತ ಹೇಳುವಾಗ ಮೃಗರಾಜ ಮಹಂ ನಮಾಮಿ ಅಂತ ಹೇಳ್ತಾರೆ. ಹಾಗೆ ಅಕ್ಷೋಭ್ಯ ತೀರ್ಥರೆಂಬ ಆ ಸಿಂಹದಿಂದ, ಅಕ್ಷೋಭ್ಯ ತೀರ್ಥರೆಂಬ ಸಿಂಹದ ಕರಕಮಲ ಸಂಜಾತರು ನೀವು. ಪ್ರತ್ಯರ್ಥಿ ಮತ್ತೇಭ ಕಂಠೀರ ವಾಕ್ಷೋಭ್ಯ ತೀರ್ಥ ಕರಜ ಜಯತೀರ್ಥ ಯತೀಂದ್ರ ಅಂತಹ ಶ್ರೀಮದ್ ಟೀಕಾಕೃತ್ಪಾದರ ದಿವ್ಯವಾಗಿರತಕ್ಕಂತಹ ಮಹಿಮೆಯನ್ನು ಅತ್ಯಂತ ಹೆಮ್ಮೆಯಿಂದ ಗರ್ವದಿಂದ ವ್ಯಾಸರಾಜ ಗುರು ಸಾರ್ವಭೌಮರು ಕೊಂಡಾಡ್ತಾ ಇದ್ದಾರೆ. ಎದುರಾರೈ ಗುರುವೇ ನಿಮಗೇ ಸಮನಾರೈ ಮದನ ಗೋಪಾಲನ ಪ್ರಿಯ ಜಯರಾಯ. ಹಾಡು ಕೇಳಿರ್ತೇವೆ. ಆ ಒಂದೊಂದು ವ್ಯಾಸರಾಯರ ಶಬ್ದಗಳ ಮೇಲೆ ನಾವು ಭಾರ ಹಾಕಿ ನೋಡಿದಾಗ ಎಷ್ಟು ಶ್ರದ್ಧಾ ಭಕ್ತಿ ನಿಷ್ಠೆಯಿಂದ ಟೀಕಾಕೃತ್ಪಾದರ ಪಾಂಡಿತ್ಯವನ್ನು, ಅವರ ಗ್ರಂಥಗಳನ್ನು, ಅವರ ವ್ಯಕ್ತಿತ್ವವನ್ನು ವ್ಯಾಸರಾಜರು ಹೇಗೆ ಕೊಂಡಾಡಿದ್ದಾರೆಂಬ ಅರ್ಥ ಆಗುತ್ತದೆ. ಆ ಟೀಕಾಕೃತ್ಪಾದರ ಮಹಿಮೆಯನ್ನು ವ್ಯಾಸರಾಜರ ಮಾತಿನಲ್ಲಿ ನಾವು ತಿಳಿದಾಗ ನಿಜವಾಗಲೂ ವ್ಯಾಸರಾಜರಿಗೆ ಅತ್ಯಂತ ಪ್ರೀತಿ ಆಗುತ್ತದೆಂಬ ದೃಷ್ಟಿಯಲ್ಲಿ ಒಂದೆರಡು ಮಾತನ್ನು ನಮ್ಮ ಬುದ್ಧಿಗೆ ತಕ್ಕಂತೆ ಸಂಕ್ಷೇಪವಾಗಿ ಚಿಂತನೆ ಮಾಡುವ ಪ್ರಯತ್ನ ಮಾಡಿದ್ದೇವೆ.
ಈ ಎರಡು ವಾಕ್ಕುಸುಮಗಳನ್ನು ವ್ಯಾಸರಾಜ ಗುರುಸಾರ್ವಭೌಮರ ಪಾದಾರವಿಂದಗಳಲ್ಲಿ ಸಮರ್ಪಣೆ ಮಾಡ್ತಾ ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು.